ನಮಸ್ಕಾರ ಸ್ನೇಹಿತರೆ, ನಿಮಗೊಂದು ಸಿಹಿ ಸುದ್ದಿ ಏನೆಂದರೆ, ಇನ್ನು ಮುಂದೆ ನಾನು ಪ್ರತಿ ತಿಂಗಳು ಒಬ್ಬ ವೀಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಒಂದು ಕುಬೇರ ಪೋಟ್ಲಿ ಗಿಫ್ಟ್ ಕೊಡುತ್ತಿದ್ದೇನೆ. ಈ ಪವಿತ್ರವಾದ ಕುಬೇರ ದೇವನ ಆಶೀರ್ವಾದದ ಪೋಟ್ಲಿ ನಿಮಗೆ ಸಿಗಬೇಕು ಅಂದರೆ ನೀವು ನಮ್ಮ Angel yubhakannadati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಬೇಕು, ಪ್ರತಿ ವಿಡಿಯೋಗೂ ಲೈಕ್ ಕೊಡಬೇಕು ಮತ್ತು ಪ್ರತಿ ವಿಡಿಯೋದಲ್ಲೂ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕು. ಹಾಗೆ ಕಮೆಂಟ್ ಅಲ್ಲಿ ಕುಂ ಕುಬೇರಾಯ ನಮಃ ಎಂದು ಕಮೆಂಟ್ ಮಾಡಿರಬೇಕು. ತಿಂಗಳ ಕೊನೆಯಲ್ಲಿ ಒಬ್ಬ ವಿಜೇತರಿಗೆ ಅತಿ ಪವಿತ್ರವಾದ ಕುಬೇರ ಪೋಟ್ಲಿ ಗಿಫ್ಟ್ ಸಿಗುತ್ತದೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಮನಸ್ಸಿನ ಶಕ್ತಿಯಿಂದ ಜೀವನವನ್ನೇ ಬದಲಾಯಿಸುವ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಈ ಕನಸುಗಳು ಭಯಾನಕವಾದರೂ ಶುಭ ಶುಭ ಫಲ ನೀಡುವ ಕನಸುಗಳು ಯಾವುವು? ಕೆಲವೊಮ್ಮೆ ಕನಸುಗಳು ಮನಸ್ಸಿನಲ್ಲಿ ಸಂತೋಷವನ್ನು ಹುಟ್ಟು ಹಾಕಿದರೆ ಇನ್ನು ಕೆಲವೊಂದು ಕನಸುಗಳು ಭಯವನ್ನು ಹುಟ್ಟು ಹಾಕುತ್ತದೆ. ಆದರೆ ಇನ್ನು ಕೆಲವು ಕನಸುಗಳು ಭಯವನ್ನು ಸೃಷ್ಟಿಸಿದರೂ ನಮಗೆ ಶುಭ ಫಲವನ್ನು ನೀಡುವುದು. ಶುಭ ಫಲವನ್ನು ನೀಡುವ ಭಯಾನಕ ಕನಸುಗಳು ಯಾವುವು? ವ್ಯಕ್ತಿಯು ನಿದ್ದೆ ಮಾಡುವಾಗ ಕನಸು ಕಾಣುತ್ತಾನೆ. ಪ್ರತಿಯೊಂದು ಕನಸು ತನ್ನದೇ ಆದ ಅರ್ಥವನ್ನು ಹೊಂದಿದೆ. ಸ್ವಪ್ನಶಾಸ್ತ್ರದಲ್ಲಿಯೂ ಯಾವುದೇ ಕನಸು ಅರ್ಥಹೀನವಲ್ಲ ಎಂದು ಉಲ್ಲೇಖಿಸಲಾಗಿದೆ. ಆದರೆ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯು ಕನಸನ್ನು ನೋಡಿದಾಗ ಮತ್ತು ಒಳ್ಳೆಯದನ್ನು ಅನುಭವಿಸಿದಾಗ ಅವನು ಅದನ್ನು ಮಂಗಳಕರವೆಂದು ನಂಬುತ್ತಾನೆ ಮತ್ತು ಅದರ ಹಿಂದಿನ ನಿಜವಾದ ಅರ್ಥವನ್ನು ಅರ್ಥ ಮಾಡಿಕೊಳ್ಳದೆ ಸಂತೋಷ ಪಡುತ್ತಾನೆ. ಅಂತೆಯೇ ಕೆಟ್ಟ ಕನಸನ್ನು ಅಶುಭವೆಂದು ಪರಿಗಣಿಸುತ್ತಾನೆ ಮತ್ತು ಅದರ ಬಗ್ಗೆ ಯೋಚಿಸಲು ಆರಂಭಿಸುತ್ತಾನೆ. ಈ ಕನಸುಗಳು ಭಯಾನಕವಾದರೂ ಶುಭ ಫಲವನ್ನು ನೀಡುವ ಕನಸುಗಳಂತೆ. ಆ ಕನಸುಗಳು ಯಾವುವು ಅಂತ ನೋಡೋಣ ಬನ್ನಿ. ಒಂದು, ಕನಸಿನಲ್ಲಿ ಯಾರೊಬ್ಬರ ಚಿತೆಯ ಬೆಂಕಿಯನ್ನು ನೋಡುವುದು. ನಾವು ಕನಸಿನಲ್ಲಿ ಯಾರೊಬ್ಬರ ಸಾವಿನ ಬೆಂಕಿಯನ್ನು ನೋಡಿದಾಗ ನಾವು ಭಯಪಡುತ್ತೇವೆ ಮತ್ತು ವಿವಿಧ ಅಸಂಬದ್ಧ ಮತ್ತು ಭಯಾನಕ ಆಲೋಚನೆಗಳನ್ನು ಮಾಡಲು ಪ್ರಾರಂಭಿಸುತ್ತೇವೆ. ಆದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ನಾವು ಇತರರ ಚಿತೆಯ ಬೆಂಕಿಯನ್ನು ನೋಡುವುದು ಶುಭ ಫಲಿತಾಂಶಗಳನ್ನು ನೀಡುತ್ತದೆ ಎಂದು ಸೂಚಿಸಲಾಗಿದೆ. ಚಿತೆಯ ಬೆಂಕಿಯ ಕನಸು ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿದೆ ಎಂಬುದನ್ನು ಹೇಳುತ್ತದೆ. ಯಾರಿಗಾದರೂ ನೀವು ಹಣವನ್ನು ನೀಡಿ ಆ ಹಣವನ್ನು ಮರಳಿ ಪಡೆಯಲು ಪ್ರಯತ್ನಿಸುತ್ತಿದ್ದರೆ ಈ ಕನಸು ನೀವು ಆ ಹಣವನ್ನು ಮರಳಿ ಪಡೆಯುವುದರ ಬಗ್ಗೆ ಹೇಳುತ್ತದೆ. ಅದರಲ್ಲೂ ಅಸ್ವಸ್ಥರು ತಮ್ಮ ಕನಸಿನಲ್ಲಿ ಚಿತೆಯನ್ನು ಕಂಡರೆ ಅವರು ಚೇತರಿಸಿಕೊಳ್ಳುತ್ತಿದ್ದಾರೆ ಎಂದರ್ಥ.
ಎರಡು, ಮನೆಯಲ್ಲಿ ಬೆಂಕಿಯನ್ನು ನೋಡುವುದು ಅಥವಾ ಸುಟ್ಟು ಹೋಗುತ್ತಿರುವ ಮನೆ. ಒಬ್ಬ ವ್ಯಕ್ತಿಯು ಉರಿಯುತ್ತಿರುವ ಮನೆಯನ್ನು ನೋಡಿದರೆ ಅವನು ಹೆದರುತ್ತಾನೆ. ಆದರೆ ಈ ಕನಸು ಸಂತೋಷವು ನಿಮ್ಮ ಜೀವನದಲ್ಲಿ ಬರಲಿದೆ ಎಂಬುದನ್ನು ಸೂಚಿಸುತ್ತದೆ. ವಿಶೇಷವಾಗಿ ಅವಿವಾಹಿತ ವ್ಯಕ್ತಿಯು ಈ ಕನಸನ್ನು ನೋಡಿದರೆ ಅವರು ಶೀಘ್ರದಲ್ಲಿಯೇ ತಮ್ಮ ಆಯ್ಕೆಯ ಹುಡುಗ ಅಥವಾ ಹುಡುಗಿಯನ್ನು ಮದುವೆಯಾಗುತ್ತಾರೆ ಎಂದರ್ಥ. ವಿವಾಹಿತ ಸ್ಥಳೀಯರು ಈ ಕನಸು ಕಂಡರೆ ಅವರು ಶೀಘ್ರದಲ್ಲೇ ಮಕ್ಕಳ ಸಂಬಂಧಿತ ಸಂತೋಷವನ್ನು ಪಡೆಯಬಹುದು ಎಂದರ್ಥ. ಮೂರು, ಕನಸಿನಲ್ಲಿ ನಿಮ್ಮ ಸಾವನ್ನು ನೋಡುವುದು. ಒಬ್ಬ ವ್ಯಕ್ತಿಯು ಸಾಯುತ್ತಿರುವುದನ್ನು ಅಥವಾ ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನು ನೋಡಿದರೆ ಅದು ಭಯಾನಕ ಕನಸಾಗಿದೆ. ಆದರೆ ಅದರ ಬಗ್ಗೆ ಚಿಂತಿಸಬೇಕಾಗಿಲ್ಲ, ಯಾಕಂದರೆ ಅದು ಶುಭ ಸೂಚನೆಯನ್ನು ನೀಡುವ ಕನಸಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ಸಾಯುವುದನ್ನು ನೋಡುವುದು ಮಂಗಳಕರವಾಗಿದೆ. ಕನಸಿನಲ್ಲಿ ನೀವು ಸಾಯುವುದನ್ನು ನೋಡಿದರೆ ನಿಮ್ಮ ಜೀವಿತಾವಧಿ ಹೆಚ್ಚಾಗುತ್ತದೆ ಎನ್ನುವುದಾಗಿದೆ. ಅನಾರೋಗ್ಯಕರ ವ್ಯಕ್ತಿಯು ಈ ಕನಸನ್ನು ನೋಡಿದರೆ ಅವನು ಶೀಘ್ರದಲ್ಲಿಯೇ ತನ್ನ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತಿ ಪಡೆಯುತ್ತಾನೆ ಎಂದರ್ಥ. ನಾಲ್ಕು, ನಿಮ್ಮನ್ನು ಸ್ಮಶಾನದಲ್ಲಿ ನೋಡುವುದು. ನೀವು ಸ್ಮಶಾನ ಅಥವಾ ಏಕಾಂತ ಸ್ಥಳದಲ್ಲಿ ನಿಮ್ಮನ್ನು ನೋಡಿದರೆ ನಿಮ್ಮ ಒಳ್ಳೆಯ ದಿನಗಳು ಪ್ರಾರಂಭವಾಗಲಿವೆ ಎಂದರ್ಥ. ಈ ಕನಸು ಅದೃಷ್ಟದ ಸಂಕೇತವಾಗಿದೆ. ಒಬ್ಬ ವ್ಯಕ್ತಿಯು ಯಶಸ್ಸನ್ನು ಪಡೆಯಲಿದ್ದಾನೆ ಎಂಬುದನ್ನು ಈ ಕನಸು ಸ್ಪಷ್ಟವಾಗಿ ಅರ್ಥೈಸುತ್ತದೆ. ಐದು, ಸತ್ತ ಹಾವನ್ನು ನೋಡುವುದು. ಜನರು ಹಾವುಗಳಿಗೆ ಸಂಬಂಧಿಸಿದ ವಿವಿಧ ಕನಸುಗಳನ್ನು ನೋಡುತ್ತಾರೆ. ಆದರೆ ಪ್ರತಿ ಹಾವಿನ ಕನಸು ಕೆಟ್ಟದ್ದಲ್ಲ ಎಂದು ಪರಿಗಣಿಸಲಾಗುವುದು. ನಿಮ್ಮ ಕನಸಿನಲ್ಲಿ ಸತ್ತ ಹಾವನ್ನು ಕಂಡರೆ ನಿಮ್ಮ ಜೀವನದಲ್ಲಿ ಕೆಟ್ಟ ಸಮಯ ಮುಗಿದಿದೆ ಎಂದರ್ಥ. ಈ ಕನಸು ಬಿದ್ದರೆ ನಿಮ್ಮ ಜೀವನದಲ್ಲಿ ಸಂಭವನೀಯ ಅಪಾಯವು ಮುಗಿದಿದೆ ಮತ್ತು ಒಳ್ಳೆಯ ದಿನಗಳು ನಿಮ್ಮ ಮುಂದಿವೆ ಎಂಬುದನ್ನು ಸೂಚಿಸುತ್ತದೆ. ಈ ಮೇಲೆ ಸೂಚಿಸಲಾದ ದೃಶ್ಯಗಳನ್ನು ನಾವು ನಮ್ಮ ಕನಸಿನಲ್ಲಿ ನೋಡಿದ ಕ್ಷಣ ಭಯ ಬೀಳುವುದು ಸರ್ವೇ ಸಾಮಾನ್ಯ. ಆದರೆ ನಾವು ಈ ಕನಸುಗಳ ಬಗ್ಗೆ ತಲೆಕಡಿ ತಲೆ ಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ಯಾಕೆಂದರೆ ಈ ಕನಸುಗಳಿಂದ ನಮ್ಮ ಜೀವನದಲ್ಲಿ ಶುಭ ಫಲಗಳನ್ನೇ ಪಡೆಯಬಹುದು ಹೊರತು ಅಶುಭ ಫಲಗಳನ್ನು ಪಡೆಯುವುದಿಲ್ಲ. ಆರು, ಕನಸಿನಲ್ಲಿ ಅಂಗಡಿಯನ್ನು ನೋಡುವುದು. ಸ್ವಪ್ನಶಾಸ್ತ್ರದ ಪ್ರಕಾರ ನಿಮ್ಮ ಕನಸಿನಲ್ಲಿ ನಿಮ್ಮ ಅಂಗಡಿ ಅಥವಾ ಕೆಲಸದ ಸ್ಥಳವನ್ನು ನೀವು ನೋಡಿದರೆ ಅದನ್ನು ಒಳ್ಳೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಕನಸು ಮುಂದಿನ ದಿನಗಳಲ್ಲಿ ನೀವು ಕೆಲವು ಹೊಸ ವ್ಯವಹಾರಗಳಲ್ಲಿ ತೊಡಗಬಹುದು ಅಥವಾ ನಿಮ್ಮ ಸ್ವಂತ ವ್ಯವಹಾರದಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡಬಹುದು ಎಂಬುದರ ಸಂಕೇತವಾಗಿದೆ. ಇದರೊಂದಿಗೆ ಆ ಕೆಲಸದಲ್ಲಿ ನಿಮ್ಮ ಲಾಭದಿಂದಾಗಿ ನಿಮ್ಮ ಆರ್ಥಿಕ ಸ್ಥಿತಿಯು ಉತ್ತಮವಾಗಿರುತ್ತದೆ. ಏಳು, ಕನಸಿನಲ್ಲಿ ಹೊಸ ನಗರವನ್ನು ನೋಡುವುದು. ಕನಸಿನಲ್ಲಿ ನೀವು ಹೊಸ ನಗರವನ್ನು ನೋಡಿದರೆ ಅದು ಒಳ್ಳೆಯ ಸಂಕೇತವಾಗಿದೆ ಎಂದು ಸ್ವಪ್ನಶಾಸ್ತ್ರ ಹೇಳುತ್ತದೆ. ಈ ಕನಸನ್ನು ನೋಡುವುದು ಎಂದರೆ ಶೀಘ್ರದಲ್ಲಿಯೇ ನಿಮ್ಮ ಕೆಲವು ಹೃತ್ಪೂರ್ವಕ ಆಸೆಗಳು ಈಡೇರಲಿ ಈಡೇರಲಿವೆ ಎಂಬುದಾಗಿದೆ.
ನಿಮ್ಮ ಉದ್ಯೋಗದ ವಿಷಯದಲ್ಲಿ ಈ ಕನಸು ಬಹಳ ಪ್ರಯೋಜನಕಾರಿ. ಇದು ನಿಮ್ಮ ಜೀವನದ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ವೀಕ್ಷಕರೇ, ಇಂದಿನ ಪ್ರಶ್ನೆ. ಈ ವಿಡಿಯೋದಲ್ಲಿ ನಾನು ಎಷ್ಟು ಶುಭ ಕನಸುಗಳ ಬಗ್ಗೆ ವಿವರಿಸಿದ್ದೇನೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. ಬೇಗ ಬೇಗ ಕಮೆಂಟ್ ಮಾಡಿ.